Adhya ನ್ಯೂಸ್ಗೆ ಸ್ವಾಗತ. ಚನ್ನಗಿರಿ ತಾಲೂಕಿನಲ್ಲಿ ಕಳೆದ ತಿಂಗಳಿಂದ ಸತತವಾಗಿ ಸುರಿಯುತ್ತಿರುವ ಭಾರಿ ಮಳೆಗೆ ಚನ್ನಗಿರಿ ತಾಲ್ಲೂಕಿನ ಮತ್ತಿಹಳ್ಳ ಚೆಕ್ ಡ್ಯಾಂ ತುಂಬಿದ್ದು, ಮಾಜಿ ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪ ಮತ್ತು ಗ್ರಾಮಸ್ಥರು ಮತ್ತಿಹಳ್ಳ ಚೆಕ್ ಡ್ಯಾಂಗೆ ಬಾಗಿನ ಅರ್ಪಿಸುವ ಮೂಲಕ ವಿಶೇಷ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪ ಮಾತನಾಡಿ, ಈ ಚೆಕ್ ಡ್ಯಾಮನ್ನು ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗಿದ್ದು, ಈ ಭಾಗದ ರೈತರ ಒಂದು ಜೀವನಾಡಿಯಾಗಿದೆ. ಈ ಮತ್ತಿಹಳ್ಳ ಚೆಕ್ ಡ್ಯಾಂನಿಂದ ಈ ಭಾಗದ ಸಾಕಷ್ಟು ಅಂತರ್ಜಲ ವೃದ್ಧಿಯಾಗಿದೆ ಎಂದು ತಿಳಿಸಿದರು.
ಸಂತೋಷ ಯಾರಿಗೂ ಆಗಲ್ಲ. ಏಕೆಂದರೆ ಆ ಡ್ಯಾಮು ಕಟ್ಟಿದ ಉದ್ದೇಶ ಬಹಳ ದೊಡ್ಡ ಉದ್ದೇಶವನ್ನು ಇಟ್ಕೊಂಡು ಆ ಡ್ಯಾಮ್ ಕಟ್ಟಿಸಿದ್ವಿ. ಆ ಡ್ಯಾಮು ಸುಮಾರು ಅವತ್ತು ಅವತ್ತಿನ ಕಾಲದಲ್ಲಿ ಆರು ಕೋಟಿ ರೂಪಾಯಿಗಳಾಗಿ ಆ ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಡ್ಯಾಮನ್ನು ನಿರ್ಮಾಣ ಮಾಡಿದ್ವಿ. ಆ ಡ್ಯಾಮ್ನಲ್ಲಿ zero point eight T M C ನೀರು, ಇನ್ನೆರಡು ಟಿ ಇನ್ನೆರಡು ಇನ್ನು ಕ್ಯೂಸೆಕ್ಸ್ ಬಂದರೆ ಒಂದು ಟಿ ಎಮ್ ಸಿ ನೀರಾಗ್ತದೆ. ಅಷ್ಟು ನೀರನ್ನು ಹಿಡಿತಕ್ಕಂಥ ಸಾಮರ್ಥ್ಯ ಇದೆ. ಅಷ್ಟೇ ನೀರು ಹೊರಗಡೆ ಹೋಗಿ ಸಾರ್ತಿ ಕೆರೆ, ಅಯ್ಯನ ಕೆರೆ ಮತ್ತು ವೀರಣ್ಣನ ಕೆರೆ ಮತ್ತು ಚೆನ್ನೇಶ್ವರದ ಶಾಂತಯ್ಯನ ಕೆರೆ, ಹಿರೇಮಳಲಿ ಕೆರೆ, ಇಷ್ಟು ಕೆರೆಗಳು ಈ ಒಂದು ಏನು ಡ್ಯಾಮ್ ತುಂಬಿದ ಮೇಲೆ ಡ್ಯಾಮ್ ತುಂಬಿದ ಮೇಲೆ ಗ್ರಾವಿಟಿ ಫ್ಲೋನಲ್ಲಿ ಗ್ರಾವಿಟಿ ಫ್ಲೋನಲ್ಲಿ ಹೋಗಿ ಈ ಕೆರೆಗಳು ತುಂಬಿಸ್ಕೊಂತವೆ. ಈಗಾಗಲೇ ಸಾರ್ತಿ ಕೆರೆ ತುಂಬ ಒಂದು ನಿಮಿಷ ಒಂದಿದೆ. ಈಗಾಗಲೇ ಸಾರ್ತಿ ಕೆರೆ ತುಂಬಿದೆ. ಈಗ ನೆಕ್ಸ್ಟ್ ಮಾವಿನಕಟ್ಟೆ ಕೆರೆಗೆ ನೀರು ಪಾದಾರ್ಪಣೆ ಮಾಡ್ತಾ ಇದೆ ಗಂಗಾ ಮಾತೆ. ಇನ್ನೊಂದು ವಾರದಲ್ಲಿ ಅದು ತುಂಬಿದ್ರೆ ಚೆನ್ನೇಶ್ವರದ ಕೆರೆ ತುಂಬುತ್ತದೆ. ಅಂದರೆ ಈ ವರ್ಷ ಭಗವಂತ ಒಳ್ಳೆ ಮಳೆ ಬೆಳೆಯನ್ನ ಕೊಟ್ಟಿದ್ದಾನೆ. ಇದೇ ರೀತಿಯಲ್ಲಿ ಇನ್ನೊಂದು ಎರಡು ಮೂರು ಮಳೆ ಬಂತು ಅಂದರೆ ಈ ಭಾಗದ ಎಲ್ಲ ಕೆರೆ ಕಟ್ಟೆಗಳು ತುಂಬುತ್ತವೆ. ನಾನು ಶಾಸಕನಿದ್ದಾಗ ಕೆರೆಗಳನ್ನು ತುಂಬಿಸೋದಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಟ್ಟೆ. ಉಬ್ರಾಣಿ ಎತ್ತಿ ನೀರಾವರಿ ಅವತ್ತಿನ ಕಾಲದಲ್ಲಿ ನಾವು ಬಹಳ ಜವಾಬ್ದಾರಿ ತಗೊಂಡು ಆ ಕಾಮಗಾರಿಯನ್ನ ಪೂರ್ಣಗೊಳಿಸಿದ್ರ ಫಲವಾಗಿ ಇವತ್ತು ಆ ಭಾಗದ ಕೆರೆಗಳು ತುಂಬ್ತಾ ಇದೆ. ಹಾಗೆಯೇ ಸಾಸಿವೆಹಳ್ಳಿ ಏತ ನೀರಾವರಿ ಬಹಳ ಶ್ರಮ ಹಾಕಿ ಅದಕ್ಕೆ ಬಹಳ ಅಡೆತಡೆಗಳು ಬಂದವು. ಅವೆಲ್ಲವನ್ನ ನಿವಾರಣೆ ಮಾಡಿ ಸಂಪೂರ್ಣವಾಗಿ ಮಾಡಿ ಫಸ್ಟ್ ಸ್ಟೇಜನ್ನು ಬಟನ್ ಒತ್ತಬೇಕು, ಕರೆಂಟ್ ಲೈನ್ ಎಳ್ಕೊಂಡು ಬಂದ್ವಿ. ಅಲ್ಲಿ ಒಂದು ಎರಡು ಜನ ಕೋರ್ಟಿಗೆ ಹೋಗಿ ತಡೆ ತಂದ್ರು. ಇಲ್ಲದೆ ಹೋಗಿದ್ರೆ ನಾನು ಚುನಾವಣೆಗೆ ಮುಂಚೆನೆ ಸಾಸಿವೆಹಳ್ಳಿ ಏತ ನೀರಾವರಿಯನ್ನು ಮುಗಿಸ್ತಾ ಇದ್ದೆ. ಮತ್ತೆ ಸಾಸಿವೆಹಳ್ಳಿ ಏತ ನೀರಾವರಿಗೆ ಜನ ಒಂದು ಆಕ್ಷೇಪಣೆ ಎತ್ತಿದ್ರು. ಏನು ಅಂತ ಹೇಳಿದ್ರೆ, ಮೂರು ಮೂರು ಇಂಚ್ ಪೈಪ್ ಹಾಕಿದ್ರಿ, ಆ ಮೂರು ಇಂಚ್ ಪೈಪ್ನ ಕೆರೆ ಹೆಂಗೆ ತುಂಬ್ತವೆ ಅಂತ. ಮತ್ತೆ ನೂರ ಎಪ್ಪತ್ತು ಕೋಟಿ ರೂಪಾಯಿಗಳನ್ನು ಯಡಿಯೂರಪ್ಪನವ್ರ ಸರ್ಕಾರದಲ್ಲಿ ಮಂಜೂರಾತಿ ಮಾಡಿಸಿ ಆಗ್ಮೆಂಟೇಷನ್ ಅಂತ ಮಾಡಿ ಮತ್ತೆ ಪಂಪ್ಗಳ ಸಾಮರ್ಥ್ಯವನ್ನು ಹೆಚ್ಚಿಸಿ, ಹಾಗೆಯೇ ಮತ್ತೆ ಮೂರು ಮೂರು ಇಂಚ್ ಪೈಪನ್ನು ಪ್ರತಿ ಕೆರೆಗೂ ಅದು ಹಾಕ್ಸೋದ್ರ ಮೂಲಕ ಈಗ ಕೆರೆಗಳು ಕನಿಷ್ಠ ಮೂರೇ ತಿಂಗಳಲ್ಲಿ ಕೆರೆ ತುಂಬತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಮತ್ತು ಅಲ್ಲಿ ಇದರ ಹತ್ರ ಐವತ್ತು ಮೀಟರ್ ಪೈಪ್ ಹಾಕೋದು ಉಳಿದಿತ್ತು. ಎಲ್ಲಿ ಅಂದರೆ ನಲ್ಲೂರು ಚಾನಲ್ ಹತ್ರ. ಮೊನ್ನೆ ಅದು ಅಧಿಕಾರಿಗಳ ಜೊತೆ ಮಾತಾಡಿ ಅದನ್ನು ಸಹ ಐವತ್ತು ಮೀಟರ್ನು ಹಾಕಿದ್ದಾರೆ. ಇನ್ನೇನು ಈ ಈಗ ಈಗಿನ ಸರ್ಕಾರ ಈ ಆದಷ್ಟು ಜಾಗ್ರತೆ ಏತ ಏತ ನೀರಾವರಿಯನ್ನು ಓಪನ್ ಮಾಡಿರೋ ಏನು ಶ್ರಮ ಇಲ್ಲ. ಈಗ ಒಂದು ಒಂದು ಗಾದೆ ಐತೆ, ದುಡಿಲಿಲ್ವಾ ಅಲ್ಲ ದುಡಿಲಿಲ್ ಬಂಗಾರ ಅಡಿಲಿಲ್ ಮಕ್ಕಳು ಸಿಗ್ತಾರೆ ಅನ್ನಂಗೆ ಈಗ ಉದ್ಘಾಟನೆ ಮಾಡಕ್ಕೆ ಅವ್ರಿಗೆ ಸಿಕ್ಕಿ ಸರ್ ಸರ್ಕಾರಕ್ಕೆ. ಅಟ್ಲೀಸ್ಟ್ ಆದಷ್ಟು ಜಾಗ್ರತೆ ಅದನ್ನು ಉದ್ಘಾಟನೆ ಮಾಡಿ ಜನರಿಗೆ ಕೆರೆಗಳನ್ನು ತುಂಬಿಸಿ. ಯಾಕೆಂದರೆ ಅಂತರ್ಜಲ ಮಟ್ಟ ಸಂಪೂರ್ಣ ಕುಸಿದು ಬಿಟ್ಟಿದೆ ನಮ್ಮಲ್ಲಿ. ಜನ ತೋಟ ಇವತ್ತು ಚನ್ನಗಿರಿ ಅಂತ ಹೇಳಿ ಹೇಳಿದರೆ ಅಡಿಕೆಯ ನಾಡು. ಈ ಅಡಿಕೆಯ ನಾಡಿನಲ್ಲಿ ನಾವು ತೋಟಗಳಿಂದಲೇ ಜೀವನವನ್ನು ನಡೆಸ್ತೀವಿ. ಹಾಗೆಯೇ ಇವತ್ತು ನಮ್ಮ ಆರ್ಥಿಕ ಮಟ್ಟ, ನಮ್ಮ ಚನ್ನಗಿರಿ ತಾಲೂಕಿನಲ್ಲಿ ನಾನಿಲ್ಲಿ ಪ್ರಧಾನರಾಗಿದ್ದೆ. ಇಲ್ಲೆಲ್ಲ ಬಂದಾಗ ನಮ್ಮೂರು ಎಷ್ಟು ಆರ್ಥಿಕ ಮಟ್ಟ ಕೆಳಮಟ್ಟದಲ್ಲಿತ್ತು ಅಂದರೆ ಒಂದು ಭಾಗ್ಯಜ್ಯೋತಿ ಲೈಟಿಗೆ ಗುದ್ದಾಡ್ತಿದ್ರು. ಇವತ್ತು ಆ ಪರಿಸ್ಥಿತಿ ಇಲ್ಲ. ಜನ ಆರ್ಥಿಕವಾಗಿ ಸುಬಲರಾಗಿದ್ದಾರೆ, ಸದೃಢ ಆಗಿದ್ದಾರೆ. ಅದಕ್ಕೆ ಕಾರಣ ಈ ಅಡಿಕೆ ತೋಟಗಳು. ಈ ಅಡಿಕೆ ತೋಟಗಳನ್ನು ಉಳಿಸ್ಕೋಬೇಕು ಅಂದರೆ ನಾವು ನಮಗೆ ನೀರು ಬೇಕು. ಆಮೇಲೆ ಇನ್ನೊಂದು ನಾನು ಈ ಸರಿ ಅಬ್ಸರ್ವ್ ಮಾಡಿದ್ದೀವಿ, ನೀರು ಜಾಸ್ತಿ ಕೊಟ್ಟರೆ ಹಳ್ಳುದಿರ್ತವೆ ಮತ್ತು ಫಸಲು ಚೆನ್ನಾಗಿ ಬರಲ್ಲ. ನೀರು ನೀವು ವಾರಕ್ಕೆ ಒಂದ್ಸರಿ ನೀರು ಕೊಡ್ರಿ ಈ ಟ್ರಿಪ್ನಾಗೆ, ನೀವು ಅಡಿಕೆ ಆ ವರ್ಷ ಫಸಲು ನೋಡ್ರಿ ಹೆಂಗೆ ಫಸಲು ಬಿಡುತ್ತೆ ಅಂತ. ನಮ್ಮದು ಅದಕ್ಕೆ ಉದಾಹರಣೆ ನಮ್ಮದು ಚಾನಲ್ ನೀರಾವರಿ ಇದೆ. ತಿಂಗಳಿಗೆ ಒಂದ್ಸರಿ ನೀರು ಕೊಟ್ವಿ, ಅಲ್ಲಿ ಫಸಲು ಹಿಡಿಯುತ್ತೆ ಅಂದರೆ ಆರು ಏಳು ಕುಚ್ಗೆ ಹಿಡಿದದ. ಅದೇ ಇಲ್ಲಿ ನಮ್ಮೂರಲ್ಲಿ ನೀರು ಜಾಸ್ತಿ ಬಿಟ್ಟಿವಿ, ಚಾನಲ್ ನೀರು ಐತೆ ಅಂತ, ಇಲ್ಲ ಅಷ್ಟು ಚೆನ್ನಾಗಿ ಫಸಲು ಬಂದಲ್ಲ. ಅಂದರೆ ನೀರಿನ ನಿರ್ವಹಣೆಯನ್ನು ನಮ್ಮ ರೈತರು ಬಹಳ ಅಚ್ಚುಕಟ್ಟಾಗಿ ಎಷ್ಟು ಬೇಕೋ ಅಷ್ಟು. ಈಗ ನಾವು ನಾಲ್ಕು ಲೀಟ್ರಿಗಿಂತ ಹೆಚ್ಚು ಕುಡಿದ್ರೆ ಸುಧಾರಿಸ್ಕೊಳ್ಳೋಕೆ ಶಕ್ತಿ ಐತೆ ನಮಗೆ? ಇಲ್ಲ. ನಮಗೆ ಎಷ್ಟು ನಾವು ಕುಡಿತೀವೋ ಆ ಸಸ್ಯಗಳು ನಮ್ಮ ಹಾಗೇನೆ, ಅವಕ್ಕೂ ಜೀವ ಇದೆ. ಆ ಜೀವ ಅವಕ್ಕೆ ಎಷ್ಟು ಬೇಕೋ ಅಷ್ಟು ನೀರು, ಎಷ್ಟು ಬೇಕೋ ಅಷ್ಟು ಆಹಾರ ಪೋಷಕಾಂಶಗಳನ್ನು ಕೊಟ್ಟರೆ ಉತ್ಕೃಷ್ಟವಾದ ಬೆಳೆಯನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯತೆ ಆಗ್ತದೆ ಅಂತೇಳಿ ಹೇಳ್ತಾ, ಈಗ ಆದಷ್ಟು ಜಾಗ್ರತೆ ಏತ ನೀರಾವರಿ ಆಗಲಿ. ಈಗ ಮತ್ತು ಏನು ನಮ್ಮ ಉಬ್ರಾಣಿ ಅಮೃತಾಪುರ ಇದೆ, ಎಲ್ಲ ಕೆರೆಗಳನ್ನು ಸರಿಯಾದ ರೀತಿಯಲ್ಲಿ ಸರ್ಕಾರ ನಿರ್ವಹಣೆ ಮಾಡಿ ಎಲ್ಲ ಕೆರೆಗಳನ್ನು ತುಂಬತಕ್ಕಂಥ ಕೆಲಸ ಆಗಬೇಕು. ಇನ್ನು ಹೊದಿಗೆರೆ, ಬೆಂಕಿಕೆರೆ, ಹೆಬ್ಳಿಗೆರೆ ಕೆರೆಗಳೇ, ಕಂಚಿನಾಳ ಕೆರೆಗೆ ನೀರೇ ಮುಟ್ಟಿಲ್ಲ, ಅವುಗಳಿಗೆಲ್ಲ ಮುಟ್ಟಿಸ್ಬೇಕು. ನಾನು ಹಿಂದೆ ಶಾಸಕನಿದ್ದಾಗ ಆ ಎಲ್ಲ ಕೆರೆಗಳನ್ನು ತುಂಬಿಸಿ ಮೂರು ತಿಂಗಳ ಕಾಲ ಹೊದಿಗೆರೆ ಕೆರೆಗೆ ನೀರು ಬಿಟ್ಟಿದ್ರ ಫಲವಾಗಿ ಅಂತಹ ದೊಡ್ಡ ಕೆರೆ ಕೋಡಿ ಬಿದ್ದಿತ್ತು. ಹಾಗೆಯೇ ವಡ್ನಾಳ್ ಕೆರೆ ಕೋಡಿ ಬಿದ್ದಿತ್ತು. ಇವೆಲ್ಲ ಕೋಡಿ ಬೀಳಬೇಕು ಅಂದರೆ ನಿರ್ವಹಣೆ ಏನು, ಪಂಪ್ ಸೆಟ್ಗಳ ನಿರ್ವಹಣೆ ಇರ್ಬೋದು, ಏತ ನೀರ ನಿರ್ವಹಣೆಯನ್ನು ಸರ್ಕಾರ ಸರಿಯಾದ ರೀತಿಯಲ್ಲಿ ಮಾಡಿದರೆ ನೀರು ತಲುಪ್ತದೆ ಅಂತೇಳಿ ಹೇಳ್ತಾ, ಈ ದಿನ ನಮ್ಮ ಗಾಣದಕಟ್ಟೆಯ ಜನ ನೋಡಿ, ನಿಮಗೆ ನಾನು ಅದೇ ಹೇಳ್ತಾ ಇದ್ದೆ, ಇಲ್ಲ ಬಸ್ ಓಡಾಡಲ್ಲ ಮಾಡಲ್ಲ, ಆದರೂ ಏಳುವರೆ ಮೀಟ್ರು ಸುಸಜ್ಜಿತವಾದ ರಸ್ತೆಯನ್ನು ಮಾಡಿದ್ದೀನಿ. ಅಟ್ಲೀಸ್ಟ್ ಅಮ್ಮನಗುಡ್ಡಕ್ಕೆ ಹೋಗೋರು ಇರ್ಬಣ್ಣ ಒಳ್ಳೆ ರಸ್ತೆ ಮಾಡಿದ್ದೆ ಅಂದ್ಕೊಂಡು ಹೋಗ್ತಾರೆ. ಈಗ ನಾನು ಅದನ್ನೇ ಹೇಳ್ತಾ ಇದ್ದೆ ನಮ್ಮ ಯತೀಶ ಅಣ್ಣ, ಈಗ ಹೆಂಗು ಡಿಪೋ ಮಾಡಿಸಿದ್ರಿ, ಈಗ ಡಿಪೋ ಮಾಡಿದ್ದೀವಿ ನಾ ಅಜ್ಜಿಹಳ್ಳಿ ಹತ್ರ ಸುಮಾರು K S R T C depot ಎಂಬತ್ತು ಬಸ್ಗಳು ಬರ್ತವೆ. ಎಂಬತ್ತು ಬಸ್ ಬಂದರೆ ಎಲ್ಲ ಕಡೆ ಬಸ್ ಬಿಡ್ತೀವಿ. ನೀವೇನು ಮಾಡ್ತೀರಿ, ಎಲ್ಲ ಕಾರು ಮೋಟರ್ ಸೈಕಲ್ ತಗೊಂಡಿದ್ರಿ, ಬಸ್ಗೆ ಒಬ್ಬರು ಹೋಗಲ್ಲ, ಒಂದು ವಾರ ಎರಡು ವಾರ ಬಸ್ ಬಿಡ್ತಾರೆ ನಾವು ಹೇಳಿದ್ವಿ ಅಂತ, ಹಣ ಡೀಸೆಲ್ಗೂ ಖರ್ಚಾಗಲ್ಲ, ಯಾರು ಬರಲ್ಲ ಅಂತ ನಿಲ್ಲುತ್ತಾರೆ. ಇಟ್ಟಿಗೆ ಹಾಲೂರವ್ರು ಜಗಳ ಮಾಡಿದ್ರು ಅಂತ ಬಸ್ ಬಿಡುತ್ತೆ, ತಿಂಗಳಗಟ್ಟಲೆ ಬಿಡುತ್ತೆ, ಒಬ್ಬರು ಹತ್ಕೊಂಡಿಲ್ಲ. ಯಾರು ನಮ್ಮ ಹತ್ರ ಬಸ್ ಬಿಡು ಅಂತ ಗಲಾಟೆ ಮಾಡ್ತಿದ್ದ ಅವನು ಮೋಟರ್ ಸೈಕಲ್ನೇ ಬರೋದು. ಹಂಗಾರೆ ಬಸ್ ಹೆಂಗೆ ನಡೀತೀವಿ? ಅದರಿಂದ ಆಗಿದೆ. ಆದರೂ ಬಸ್ಗಳನ್ನು ಬಿಡತಕ್ಕಂಥ ಅದನ್ನೇ ಹೇಳ್ತಾ ಇದ್ವಿ. ಅಟ್ಲೀಸ್ಟ್ ಶಾಲೆಗೆ ಹೋಗೋ ಮಕ್ಕಳಿಗೆ ಅನುಕೂಲ ಆಗಂಗೆ ನಲ್ಲೂರು ಲಿಂಗದಳ್ಳಿಯಿಂದ ಬಿಟ್ಟು ಹಿಂಗೆ ಸುತ್ತರ್ಕೊಂಡು ಚನ್ನಗಿರಿಗೆ ಬರೋ ನಮ್ಮೂರ ಮೇಲೆ ಚನ್ನಗಿರಿ ಗಾಣದಕಟ್ಟೆ ಸಾರಥಿ ಜೋಳದಳ್ಳಿಯಿಂದ ಚನ್ನಗಿರಿಗೆ ಹೋಗ್ತಕ್ಕಂಥ ವ್ಯವಸ್ಥೆ ಮಾಡೋಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ಹೇಳ್ತಾ, ಈ ದಿನ ನೀವೆಲ್ಲ ಭಾಳ, ಏಕೆಂದರೆ ಜನ ಮಾಡಿದ್ದನ್ನು ನೆನಪು ಮಾಡ್ಕೊಂತಾರೆ. ಅಧಿಕಾರ ಮನುಷ್ಯನಿಗೆ ಶಾಶ್ವತ ಅಲ್ಲ, ರಾಜಕೀಯ ಅಧಿಕಾರ. ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ನಾನು ಏನು ಮಾಡಿದೆ, ನನ್ನಿಂದ ಜನರಿಗೆ ಉಪಕಾರ ಆಗ್ತಕ್ಕಂಥ ಯಾವ ಕೆಲಸ ಆಯಿತು ಅನ್ನೋದು ಬಹಳ ಮುಖ್ಯ. ಅಂಥ ಕೆಲಸವನ್ನು ಜನ ನೆನ್ಪಿಟ್ಕೊಂಡಿದ್ದಾರೆ. ಇವತ್ತು ನಾನು ತಾಲೂಕಿನಾದ್ಯಂತ ನೂರಾರು ದೇವಸ್ಥಾನಗಳನ್ನು ಕಟ್ಟಿಸಿದ್ದೀನಿ. ನಾನು ಶಾಸಕನಿಲ್ಲದೆ ಹೋದರು ಅನುದಾನವನ್ನು ಕೊಟ್ಟದ್ರ ಫಲವಾಗಿ ಇವತ್ತು ಜನ ನನ್ನನ್ನು ಸಹ ಪ್ರತಿ ದೇವಸ್ಥಾನಗಳ ಉದ್ಘಾಟನೆ ಬಗ್ಗೆ ಕಳಸಾರೋಹಣಕ್ಕೆ ಕರೀತಾರೆ, ಪ್ರೀತಿಯಿಂದ ಕರೆದು ಗೌರವವನ್ನು ಕೊಡ್ತಾರೆ. ಹಾಗೆಯೇ ಗಾಣದಕಟ್ಟೆ, ಸಾರಥಿ ಮತ್ತು ಮಾವಿನಕಟ್ಟೆ, ಜೋಳದಾಳು, ಈ ಸುತ್ತಮುತ್ತಲ ಮಾ ಮಾದೇನಹಳ್ಳಿ, ಈ ಸುತ್ತಮುತ್ತಲಿನ ಜನ, ಹೊರನಹಳ್ಳಿ, ಎರೆಹಳ್ಳಿ ಜನ, ಹೊಸಹಳ್ಳಿ, ಈ ಜನಗಳು ನೀವು ಭಾಳ ಪ್ರೀತಿಯಿಂದ ಮಾಡಿದ್ದನ್ನು ನೆನಪಿಸ್ಕೊಂಡು ಇವತ್ತು ಆ ಕೆರೆ ತುಂಬಿದ ತಕ್ಷಣವೇ, ಡ್ಯಾಮ್ ತುಂಬಿದ ತಕ್ಷಣ ನನ್ನನ್ನು ಕರೆಸಿ ನನ್ನ ಮೂಲಕ ನನ್ನ ತಾಯಿಯಂದರು, ನಾವು ಮತ್ತು ಪ್ರಮುಖರು ನಾವೆಲ್ಲ ಸೇರಿ ಬಾಗಿನವನ್ನು ಅರ್ಪಿಸಿದ್ದೇವೆ. ಆ ಗಂಗಾ ಮಾತೆ ನಾವು ಅರ್ಪಿಸಿದಂಥ ಬಾಗಿನದಿಂದ ಸಂತೃಪ್ತಳಾಗಿ ಏನು ಕೆಳಭಾಗದ ಕೆರೆಗಳಿದ್ದಾವೆ ಇವುಗಳೆಲ್ಲವನ್ನ ತುಂಬಿಸ್ಲಿ ಅಂತೇಳಿ ಹೇಳಿ ಆ ಗಂಗಾ ಮಾತೆಯಲ್ಲಿ ಬೇಡ್ತಾ ನಿಮ್ಮೆಲ್ಲರಿಗೂ ವಂದಿಸ್ತಾ.